ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈ ಮೇ ಹದಿನಾಲ್ಕರಂದು ಗುರು ತನ್ನ ಸ್ಥಾನವನ್ನು ಬದಲಾಯಿಸುತ್ತಾ ಯಾವ ರಾಶಿಗಳಿಗೆ ವಿಪರೀತವಾಗಿರುವಂತಹ ರಾಜಯೋಗವನ್ನು, ಮಹರ್ದಶೆಯನ್ನು, ಅದ್ಭುತವಾದಂತಹ ಅದೃಷ್ಟವನ್ನು ನೀಡ್ತಾ ಇದೆ ಅನ್ನುವಂತಹ ಸಿಹಿ ಸುದ್ದಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಈ ದಿನ ಈ ವಿಡಿಯೋದಿಂದ ನಿಮ್ಮ ಮುಂದೆಗೆ ಬಂದಿದ್ದೇವೆ. ಈ ವಿಡಿಯೋ ಇಷ್ಟವಾದದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ, ಗುರುಗ್ರಹ ದೇವಾನುದೇವತೆಗಳಿಗೆ ಗುರು ಆಗಿರುವಂತಹ ಬೃಹಸ್ಪತಿಯು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಈ ಸಂಚಾರ ಬದಲಾವಣೆ ಅನ್ನೋದು ಅತ್ಯುತ್ತಮವಾಗಿ ಪ್ರತ್ಯೇಕವಾಗಿರುವಂತಹ ಒಂದು ವಿಶಿಷ್ಟ ಸ್ಥಾನವನ್ನು ಕೊಳ್ಳಾಯಿತು. ಯಾಕಂದರೆ ಗ್ರಹಗಳಲ್ಲಿ ಅತ್ಯಂತ ಶುಭ ವಿಷಯಗಳನ್ನು ನಡೆಸ್ಕೊಳ್ಳೋದ್ರಲ್ಲಿ, ವಿಶೇಷವಾಗಿರುವಂತಹ ಶುಭ ಫಲಗಳನ್ನು ನೀಡೋದ್ರಲ್ಲಿ, ಅದು ವಿದ್ಯಾ, ವೈ ವಿವಾಹ, ಸಂತಾನ, ಜ್ಞಾನ, ಸಂಪತ್ತು ಇತ್ಯಾದಿ ವಿಷಯಗಳಲ್ಲಿ ಅದ್ಭುತವಾದಂತಹ ಶುಭ ಫಲಗಳನ್ನು ನೀಡುವಂತಹ ಗುರುಮಹಾಶಯ ಈ ವರ್ಷ ದೇವಗುರು ಅಂತ ಕರೀತಾ ಇರುವಂತಹ ಬೃಹಸ್ಪತಿ ಹದಿಮೂರು ತಿಂಗಳ ನಂತರ ತನ್ನ ರಾಶಿಯನ್ನು, ಅಂದರೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ತನ್ನ ಸಂಚಾರವನ್ನು ಬದಲಾಯಿಸ್ತಾ ಇದ್ದಾರೆ. ಇವರ ಸಂಚಾರ ಅಂದರೆ ಅಂದರೆ ಆ ಸಂಚಾರ ಮಾಡ್ತಾ ಇರುವಂತಹ ಒಂದು ಸ್ಪೀಡ್ ಶನಿ ಆದಮೇಲೆ, ಶನಿ ಮಹಾತ್ಮರ ಆದಮೇಲೆ ತುಂಬ ಸ್ಲೋ ಆಗಿ ಟ್ರಾನ್ಸಿಟ್ ಆಗ್ತಾ ಇರುವಂತಹ ಈ ಬೃಹಸ್ಪತಿ ಪ್ರತಿಯೊಂದು ರಾಶಿಯಲ್ಲೂ ಸುಮಾರು ಹದಿಮೂರು ತಿಂಗಳ ಕಾಲ ಇರ್ತಾರೆ. ಅಂದರೆ ಒಂದು ರಾಶಿಯಿಂದ ಒಂದು ರಾಶಿಗೆ. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂದರೆ ಮೂರು ಬಾರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತನ್ನ ರಾಶಿಯನ್ನು ವಕ್ರಗಮನ ಮುಖಾಂತರ ಬದಲಾಯಿಸ್ತಾ ಇದ್ದಾರೆ. ಯಾವ ರೀತಿ? ಮೇ ಹದಿನಾಲ್ಕರಂದು ವೃಷಭಲಿಂದ ಮಿಥುನಕ್ಕೆ ಹೋಗ್ತಾರೆ. ಅಕ್ಟೋಬರ್ ಹದಿನೆಂಟರಿಂದ ಇವರು ಮಿಥುನದಿಂದ ಕಟಕಕ್ಕೆ ಹೋಗ್ತಾರೆ. ಮತ್ತು ಅಕ್ ಡಿಸೆಂಬರ್ ಐದರಂದು ಮತ್ತು ಕಟಕದಿಂದ ವಕ್ರತ್ಯಾಗದ ಮುಖಾಂತರ ಬಂದು ಮಿಥುನಕ್ಕೆ ಸೇರ್ತಾರೆ. ಈ ರೀತಿ ಮೂರು ಬಾರಿ ತನ್ನ ಬದಲಾವಣೆಯನ್ನು ಮಾಡುತ್ತಾ ಯಾವ ರಾಶಿಗಳಿಗೆ ಅಂದರೆ ಅದೃಷ್ಟ ಯೋಗವನ್ನು ನೀಡ್ತಾ ಇದೆ ಅನ್ನುವಂತಹ ವಿಷಯಗಳನ್ನು ಈಗ ನಾವು ನೋಡೋಣ. ಅದರಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾಕೆಗೆ ಬೃಹಸ್ಪತಿಗೆ ಅಷ್ಟೊಂದು ಇಂಪಾರ್ಟೆಂಟ್ ಇದೆ? ಗ್ರಹಗಳೆಲ್ಲೆಲ್ಲವೂ ಕೂಡ ಶುಭ ಫಲಗಳನ್ನು ನೀಡ್ತಾ ಇರುವಂತಹ ಅತ್ಯಂತ ಶುಭಗ್ರಹವಾಗಿರುವಂತಹ ಗುರು ಬೃ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇವರಿಗೇ ಆದಂತಹ ಒಂದು ಉತ್ತಮ ಸ್ಥಾನ ಎನ್ನುವುದಿದೆ.
ಸಹಜ ಸಿದ್ಧವಾಗಿ ಪ್ರಾಕೃತಿಕವಾಗಿ ಶುಭಗ್ರಹ ಎಂದು ಕರೆಯಲಾಗುತ್ತದೆ ಗುರುಗ್ರಹವನ್ನು. ಅತ್ಯಂತ ಶುಭ ಗ್ರಹ. ಅದು ಏನಾದರೂ ಶುಭ ಸ್ಥಾನದಲ್ಲಿ ಇರುವಂತಹ ಇರುತ್ತೋ ಅಂಥವರಿಗೆ ಅದು ಭಾಗ್ಯಸ್ಥಾನ ಆಗಿರ್ಬೋದು, ಏಕಾದಶ ಆಗಿರ್ಬೋದು. ಈ ರೀತಿ ಉತ್ತಮ ಸ್ಥಿತಿಯಲ್ಲಿ ಅವರ ಜಾತಕ ಚಕ್ರದಲ್ಲಿ ಗುರುಗ್ರಹ ಏನಾದರೂ ಇದ್ದರೆ ಅಂತಹವರ ಜೀವನದಲ್ಲಿ ಸಾಕಷ್ಟು ಕೀರ್ತಿ, ಗೌರವ, ಅವರ ಸಂಪತ್ತು, ಅವರ ಅಭಿವೃದ್ಧಿ, ವಂಶಾಭಿವೃದ್ಧಿ, ಸಂತಾನ, ಪ್ರತಿಯೊಂದು ವಿಷಯದಲ್ಲಿ ಅದ್ಭುತವಾಗಿರುವಂತಹ ಶುಭ ಫಲಗಳು ಗಳಿಸ್ತಾರೆ. ಇನ್ನು ನಿಮಗೆ ಗೊತ್ತೇ ಇರುತ್ತೆ, ಗುರುಬಲ ಇದ್ದರೆ ವ್ಯಕ್ತಿ ತನ್ನ ಕಷ್ಟಾರ್ಜಿತದಿಂದ ಒಂದು ಸನ್ಮಾರ್ಗದಲ್ಲಿ ಕೋಟಿಗೆ ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾರೆ, ಅತ್ಯಂತ ಧನವಂತರಾಗ್ತಾರೆ. ಆ ರೀತಿ ಅದ್ಭುತವಾದಂತಹ ಗುರುದೃಷ್ಟಿ ಇದ್ದರೆ ಈ ಮಾನವನಲ್ಲಿ, ಮನುಷ್ಯನಲ್ಲಿರುವಂತಹ ಈ ನೆಗೆಟಿವ್ ಕೆಟ್ಟ ಗುಣಗಳನ್ನು ಎಲ್ಲನೂ ಕೂಡ ರಿಮೂವ್ ಮಾಡಿಬಿಟ್ಟು, ಫಿಲ್ಟರ್ ಮಾಡಿಬಿಟ್ಟು ಮನುಷ್ಯನಲ್ಲಿ ಒಳ್ಳೆಯ ಗುಣಗಳನ್ನು ತುಂಬಿ ಪರಿಪೂರ್ಣ ವ್ಯಕ್ತಿಯಾಗಿ ಸನ್ಮಾರ್ಗದಲ್ಲಿ ಸ ಮತ್ತು ಇವರನ್ನು ಒಂದು ಒಳ್ಳೆಯ ನಾಗರಿಕನಾಗಿ ಮಾಡುವಂತಹ ವಿಶೇಷವಾದಂತಹ ಶಕ್ತಿ ಬೃಹಸ್ಪತಿಗೆ ಇರುತ್ತೆ. ಇನ್ನು ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ರಾಶಿ ಬದಲಾವಣೆಯಿಂದ ಯಾವ ರಾಶಿಗಳಿಗೆ, ಈ ಗ್ರಹದ ಬದಲಾವಣೆಯಿಂದ ಯಾವ ರಾಶಿಗಳಿಗೆ ರಾಜಯೋಗ, ಅದೃಷ್ಟ ಯೋಗ ಬೀಳ್ತಾ ಇದೆ ಅಂತ ನೋಡೋದಾದರೆ, ಈ ದ್ವಾದಶ ರಾಶಿಗಳಲ್ಲಿ ಪ್ರಥಮ ರಾಶಿಯಾದಂತಹ ಮೇಷರಾಶಿ ಗುರು ಭಗವಾನನ ಮುಖಾಂತರ ಸಾಕಷ್ಟು ಲಾಭಗಳನ್ನು ಪಡ್ತಾ ಇದೆ. ಯಾವ ವಿಷಯಗಳಲ್ಲಿ? ಈ ಮೇಷರಾಶಿಯನ್ನು ಗುರು ಭಗವಾನ ತನ್ನ ಸಂಚಾರದ ಮುಖಾಂತರ ತೃತೀಯ ಮನೆಯನ್ನು, ಮೂರನೇ ಮನೆಯನ್ನು ನೋಡ್ತಾ ಇರ್ತಾರೆ. ಈ ಮೂರನೇ ಮನೆ ಅಂದರೆ ತೃತೀಯ ಭಾವದಲ್ಲಿರುವಂತಹ ಈ ಗುರು ಭಗವಾನ ಏನಾದರೂ ಇದ್ದರೆ ಇದು ವಿಶೇಷವಾದ ವಿಪರೀತವಾದ ರಾಜಯೋಗ ಅಂತ ಹೇಳ್ಬೋದು. ಇದು ನಿಮ್ಮಲ್ಲಿ ನಿಮ್ಮ ಹೆಸರಿಗೆ ಸಿಗಬೇಕಾಗಿರುವಂತಹ ಒಂದು ಜನರ ಆಕರ್ಷಣೆ ಆಗಿರಲಿ, ಅವರ ಅಭಿಮಾನ ಆಗಿರಲಿ, ನಿಮ್ಮ ಮಾತಿಗೆ ಬೆಲೆ ಆಗಿರಲಿ, ಗೌರವ, ಕೀರ್ತಿ, ಪ್ರತಿಷ್ಠೆಯನ್ನು ಡಬಲ್ ಮಾಡುತ್ತೆ ಈ ಗುರುಗ್ರಹ ಸಂಚಾರ ಈ ಮೇಷರಾಶಿಯವರಿಗೆ. ಇನ್ನು ಉದ್ಯಮಿಗಳಿಗೆ, ವ್ಯಾಪಾರಗಳನ್ನು ಕೈ ಹಿಡಿದಿರುವಂತಹ ಸಂಸ್ಥೆಗಳನ್ನು ರನ್ ಮಾಡ್ತಾ ಇರುವಂತಹ ಉತ್ತಮ ಉದ್ಯಮಿಗಳಿಗೆ, ವ್ಯಾಪಾರಸ್ಥರಿಗೆ ದೊಡ್ಡ ಮಟ್ಟದ ಕಂಪನಿಗಳಲ್ಲಿ ದೊಡ್ಡ ಮಟ್ಟದ ಉನ್ನತವಾಗಿರುವಂತಹ ಹುದ್ದೆಗಳನ್ನು ಸಿಗ ಅಂದರೆ ಪಡೆಯುವಂತಹ ಯೋಗ ಈ ಸಂದರ್ಭದಲ್ಲಿ ಅನುಕೂಲವಾಗ್ತಾ ಇರುತ್ತೆ. ದೊಡ್ಡ ಮಟ್ಟದ ಕ ಸಂಸ್ಥೆಗಳೊಂದಿಗೆ ಒಂದು ಕ ಅವರೊಂದಿಗೆ ಒಂದು ಟೈಅಪ್ ಆಗಿರ್ಬೋದು, ಅಥವಾ ಅವ್ರ ಮುಖಾಂತರ ಇವರ ವ್ಯಾಪಾರವನ್ನು ಕೂಡ ಸ್ವಲ್ಪ ಪಾ ಪಾಲುದಾರಿಕೆ ತಗೊಂಡು, ಅಂದರೆ ಅವರ ಮಟ್ಟದಲ್ಲೇ ಈ ವ್ಯಾಪಾರ ಕೂಡ ಅದ್ಭುತವಾಗಿ ಯಶಸ್ಸು ಆಗೋದು. ಈ ರೀ ಈ ಮೇಷರಾಶಿಯವರು ಮಾಡ್ತಾ ಇರುವಂತಹ ಪ್ರಯತ್ನಗಳೆಲ್ಲವೂ ಕೂಡ ಈ ತೃತೀಯ ಸ್ಥಾನದಲ್ಲಿರುವಂತಹ ಗುರು ಪರಮಾತ್ಮನ ಅನು ಆಶೀರ್ವಾದದಿಂದ ಯಶಸ್ವಿಯಾಗುತ್ತೆ.
ವ್ಯಾಪಾರಗಳು ಮಾಡೋರಿಗೆ ಅಂತ ಹೇಳೋದೇ ತುಂಬ ಡೆವಲಪ್ಮೆಂಟ್ ಆಗುತ್ತೆ. ಈ ವ್ಯಾಪಾರಗಳನ್ನು ವಿಸ್ತರಣೆ ಮಾಡ್ಬೋದು. ಅಂದರೆ ಇಷ್ಟು ದಿನಗಳ ಕಾಲ ಯಾವ ರೀತಿ ಇದೆ, ಯಾವುದೇ ದೊಡ್ಡ ಬದಲಾವಣೆಗಳಿಲ್ಲ ಮೇಷರಾಶಿಯವರು. ನಡೀತಾ ಇದೆ ಅಂದರೆ ನಡೀತಾ ಇದೆ, ಅಂದರೆ ಸಾಧಾರಣವಾಗಿ ನಡೀತಾ ಇದೆ. ಬಟ್ ಈ ರೀತಿ ಅಭಿವೃದ್ಧಿ ಅನ್ನೋದು, ಈ ರೀತಿ ಗ್ರಹಬಲ ಗುರುಬಲ ಅನ್ನೋದು ಇವರ ಜೀವನದಲ್ಲಿ ಹಿಂದೆ ನಡೆಯೋದಕ್ಕೆ ಚಾನ್ಸೇ ಇರಲ್ಲ. ಅಂತಹ ದೊಡ್ಡ ಮಟ್ಟದ ಅಭಿವೃದ್ಧಿಯನ್ನು ಮೇಷರಾಶಿಯವರು ಈ ಗುರುಬಲದ ಮುಖಾಂತರ ಇವರು ಕೈ ಹಿಡಿತಾ ಇದ್ದಾರೆ. ಇನ್ನು ವಿದೇಶಗಳಿಗೋಸ್ಕರ ತುಂಬ ದಿನಗಳಿಂದ ಪ್ರಯತ್ನ ಮಾಡ್ತಾ ಇರ್ತಾರೆ. ವಿದೇಶದಲ್ಲಿ ಒಂದು ಉದ್ಯೋಗ ಇರಬೇಕಾಗಿತ್ತು, ಅಥವಾ ವಿದೇಶದಿಂದ ಒಂದು ವಿವಾಹ ಸಂಬಂಧ ಬರ್ಬೋದಾಗಿತ್ತು. ಈ ರೀತಿ ವಿಷಯಗಳು ವಿದೇಶದಲ್ಲಿ ಹೋಗಿ ಸ್ಥಿರವಾಗಿಸಲು ಈ ಮೇಷರಾಶಿಯವರಿಗೆ ಇದು ಅದ್ಭುತವಾದಂತಹ ಕಾಲ ಅಂತಲೇ ಹೇಳ್ತಾರೆ. ಇನ್ನು ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಾಗಿರ್ಬೋದು, ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಾಗಿರ್ಬೋದು, ಉತ್ತಮ ಅಂಕಗಳೊಂದಿಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇವರಿಗೆ, ಅಂದರೆ ಇವರಿಗೆ ರ್ಯಾಂಕ್ ಕಮ್ಮಿ ಇದ್ರೂ ಕೆಲವೊಂದು ಕಾರಣಗಳ ಮುಖಾಂತರ ಇವರಿಗೆ ಸಿಗಬೇಕಾಗಿರುವಂಥ ಒಂದು ಕ ಕಾಂಪಿಟೇಷನ್ ಮಾರ್ಕ್ಸಲ್ಲಿ ಕ್ವಾಲಿಫೈ ಆಗುವಂತಹ ಅಥವಾ ಗೌರ್ಮೆಂಟ್ ಜಾಬ್ ಸಿಗುವಂತಹ ಅಥವಾ ಉನ್ನತ ವಿದ್ಯಾಲಯಗಳ ಸೀಟ್ ಪಡೆಯುವಂತಹ ಅವಕಾಶಗಳನ್ನು ಗುರುಗ್ರಹದ ಮುಖಾಂತರ ಮೀ ಈ ಮೇಷರಾಶಿಯವರು ಪಡೀತಾ ಇದ್ದಾರೆ. ಊಹೆಗೆ ಮೀರಿ ಫಲಗಳನ್ನು ಪಡೆಯುವಂತಹ ಒಂದು ಯೋಗ ಮೇಷರಾಶಿಗೆ ಆಗಿರುತ್ತೆ. ಇನ್ನು ಎರಡನೇ ರಾಶಿ ಯಾವುದು? ಅದ್ಭುತ ರಾಶಿ, ಅದೃಷ್ಟ ರಾಶಿ, ಗುರುಗ್ರಹದ ಮುಖಾಂತರ ಯೋಗಕಾರಕರಾಗ್ತಾ ಇರುವಂತಹ ಎರಡನೇ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಗುರುಗ್ರಹವು ಯಾವ ರೀತಿ ಅನುಕೂಲವಾಗ್ತಾ ಇದೆ ಅಂದರೆ, ಹಿಂದಿನ ದಿನಗಳಲ್ಲಿ ದಂಪತಿಗಳ ಮಧ್ಯೆ ಒಂದು ಅನ್ಯೋನ್ಯತೆವಾಗಿರಲಿ ಅಥವಾ ಕುಟುಂಬಿಕ ವಾದ ವಿವಾದಗಳಾಗಿರಲಿ, ಮನಸ್ತಾಪಗಳಾಗಿರಲಿ, ಯಾವುದೇ ಒಂದು ತೊಂದರೆ ಬಂದು ದೂರ ದೂರ ಇರ್ತಾರೆ. ಸಣ್ಣ ಪುಟ್ಟ ವಿಷಯಗಳಿಗೆ ಈಗ ತುಂಬ ಸಣ್ಣ ಪುಟ್ಟ ರೀಸನ್ಗೋಸ್ಕರ ಕೋರ್ಟ್ ಮೆಟ್ಲೆಕ್ತಾರೆ, ಅದು ಬೇರೆ ಕತೆ. ಬಟ್ ಈಗ ವೃಷಭ ರಾಶಿಯವರು ಏನಾದರೂ ಜೀವನದಲ್ಲಿ ಒಬ್ಬರು ಹೊಂದಾಣಿಕೆ ಇಲ್ಲದೆ ಅಂತಹ ದಂಪತಿಗಳ ನಡುವೆ ಈ ಸಂದರ್ಭ, ಈ ಗುರುಗ್ರಹ ಪ್ರಭಾವ ಅನ್ನೋದು ಅವರಲ್ಲಿರುವಂತಹ ಒಂದು ಅಪಾರ್ಥಗಳಾಗಿರ್ಬೋದು, ಮನಸ್ಪರ್ಧೆಗಳಾಗಿರ್ಬೋದು, ವಿವಾದಗಳಾಗಿರ್ಬೋದು, ಎಲ್ಲವೂ ಕೂಡ ಬಗೆಹರಿಯುತ್ತೆ. ಮತ್ತೆ ಅವರ ಇಬ್ಬರ ನಡುವೆ ಒಂದು ಒಳ್ಳೆಯ ಅನ್ಯೋನ್ಯತೆ, ಪ್ರೀತಿ, ಅನುರಾಗ ಅನ್ನೋದು ಮತ್ತೆ ಒಂದಾಗುತ್ತೆ. ನಿಮ್ಮ ಸಂತೋಷದ, ನಿಮ್ಮ ಕುಟುಂಬದಲ್ಲಿಯೂ ಸಹ ಇರುವಂತಹ ವಾತಾವರಣ ಒಂದು ಸಂತೋಷದಿಂದ ಇರುತ್ತೆ. ಯಾಕಂದರೆ ಗುರು ಭಗವಾನ ಇಲ್ಲಿ ಆರನೇ ಮನೆಯಲ್ಲಿ ಆರನೇ ಸ್ಥಾನವನ್ನು ನೋಡ್ತಾ ಇದ್ದಾರೆ. ಷಷ್ಟಮ ಭಾವ, ಷಷ್ಟಮ ಭಾವ ಋಣ, ರೋಗ, ಶತ್ರು ಸ್ಥಾನ ಆಗಿರುತ್ತೆ. ಆದ್ದರಿಂದ ಈ ಯಾರಾದರೂ ವೃಷಭ ರಾಶಿಯಲ್ಲಿ ಅನಾರೋಗ್ಯ ಸಮಸ್ಯೆಗಳಿಂದ ಇವರು ಏನಾದರೂ ಟ್ರೀಟ್ಮೆಂಟಲ್ಲಿದ್ದರೆ ಅಥವಾ ಏನಾದರೂ ಆಕಸ್ಮಿಕವಾಗಿ ಏನಾದರೂ ಅನಾರೋಗ್ಯ ಸಮಸ್ಯೆಗಳು ಈಡಾಗಿದ್ದರೆ ಈ ಗುರುಗ್ರಹದ ಸಂದರ್ಭದಲ್ಲಿ ಅವರ ಆರೋಗ್ಯದಲ್ಲಿ ಉತ್ತಮ ರೀತಿಯಲ್ಲಿ ಬ ಬದಲಾವಣೆ, ಉತ್ತಮ ರೀತಿಯಲ್ಲಿ ಸುಧಾರಣೆ ಮತ್ತು ರಿಲೀಫ್ ಅನ್ನೋದು ಅದ್ಭುತವಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ವೃಷಭ ರಾಶಿಯವರೇನಾದರೂ ಆಸ್ತಿಗಳು ಪರ್ಚೇಸ್ ಮಾಡಬೇಕು, ಒಳ್ಳೆಯ ಉನ್ನತ ಮಟ್ಟದ ಆಸ್ತಿಗಳನ್ನು ಮಾಡ್ಕೋಬೇಕು ಅನ್ನುವಂಥ ಸಂದರ್ಭದಲ್ಲಿ ಅದ್ಭುತವಾದಂತಹ ಸಮಯ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ಅವರು ಕನಸ್ಕೊಂಡಿರುವಂತಹ ಒಂದು ಮನೆ ಆಗಿರ್ಬೋದು, ಒಂದು ವೆಹಿಕಲ್ ಪರ್ಚೇಸ್, ಕಾರು, ಆ ರೀತಿಯಾದ ಕಾರು ವೆಹಿಕಲ್ ಪರ್ಚೇಸ್ ಮಾಡಿರ್ಬೋದು, ಅಥವಾ ಭೂಮಿಗೆ ಸಂಬಂಧಪಟ್ಟಿರುವಂಥ ಒಂದು ಸೈಟ್ ಪರ್ಚೇಸ್ ಮಾಡುವಂತಹ ವಿಷಯಗಳಲ್ಲಾಗಿರ್ಬೋದು. ನೀವು ಅಂದ್ಕೊಂಡಿರೋ ರೀತಿಯಲ್ಲಿ ಈ ಬದಲಾವಣೆಗಳು ಅದ್ಭುತವಾಗಿ ನಿಮ್ಮ ಕನಸುಗಳು ಈಡೇರುವಂತಹ ಸಮಯ ಈ ಗುರುಗ್ರಹ ಸಂಚಾರ ಅಂತ ಹೇಳ್ಬೋದು. ನಿಮ್ಮ ಮನಸ್ಸು ತುಂಬ ತೃಪ್ತಿಯಾಗಿರುತ್ತೆ. ಈ ಮುಖ್ಯವಾಗಿ ಈ ವೃಷಭ ರಾಶಿಯವರು ಯಾರಿದ್ದಾರೋ ಅವರ ಹೆಣ್ ಸಂಗಾತಿಯನ್ನು ನಂಬಿ, ಪತ್ನಿಯನ್ನು ನಂಬಿ ಏನಾದರೂ ನಿರ್ಧಾರಗಳು ಕೈ ಹಿಡಿದರೆ ಅವು ಅದ್ಭುತವಾದಂತಹ ಸ ಇದು ಅಂದರೆ ಅವರು ಕೊಟ್ಟಿರು ಕೊಟ್ಟಿರುವಂತಹ ಸಲಹೆಗಳ ಮುಖಾಂತರ ಏನಾದರೂ ನಿರ್ಧಾರಗಳು ಕೈ ಹಿಡಿದರೆ ಅವು ಅದ್ಭುತವಾದಂತಹ ಫಲಗಳು ನೀಡುವಂತಹ ಒಂದು ಶುಭ ವಿಷಯಗಳು ಈ ಗುರುಗ್ರಹ ಸಂಚಾರದ ಸಮಯದಲ್ಲಿ ಗೋಚರವಾಗ್ತಾ ಇದೆ. ಇನ್ನು ಮೂರನೇ ರಾಶಿ ಯಾವುದು? ಈ ಗುರು ಬಲದಿಂದ ಅದ್ಭುತವಾಗಿ ಲಾಭಕಾರಕರಾಗ್ತಾ ಇರುವಂತಹ ಮೂರನೇ ರಾಶಿ ಬಂದು ಮಿಥುನ ರಾಶಿಯಾಗಿರುತ್ತೆ. ಮಿಥುನ ರಾಶಿಯವರಿಗೆ ಗುರುಬಲದಿಂದ ಅದ್ಭುತವಾಗಿ ಇವರಿಗೆ ಸಿಗಬೇಕಾಗಿರುವಂತಹ ಎಲ್ಲ ವಿಷಯಗಳಲ್ಲಿ ಅನುಕೂಲವಾಗಿರುವಂತಹ ಲಾಭಗಳು ಅನ್ನೋದು ಪಡೆಯೋದಕ್ಕೆ ಅನುಕೂಲವಾಗ್ತಾ ಇರುತ್ತೆ. ಆದ್ದರಿಂದ ಈ ತುಂಬ ದಿನಗಳಿಂದ ಮಿಥುನ ರಾಶಿಯವರು ಏನಾದರೂ ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದರೆ, ವಿವಾಹಕ್ಕೆ ಅನುಕೂಲವಾಗಿ ಇವರು ಇಷ್ಟಪಡ್ತಾ ಇರುವಂತಹ ಗುಣಗಳು ಇರುವಂತಹ ವ್ಯಕ್ತಿಯನ್ನು ಆಯ್ಕೆ ಮಾಡಲು ಇದು ಒಂದು ಅದ್ಭುತವಾದಂತಹ ಸಮಯ. ಕಲ್ಯಾಣ ಗಳಿಗೆಗಳನ್ನು, ವಿವಾಹ ಯೋಗವನ್ನು ಕೈ ಹಿಡಿಯುವಂಥ ಅಂದರೆ ಕ ಬರುವಂತಹ ಅದ್ಭುತವಾಗಿ ಯೋಗಕಾರಕವಾಗುವಂತಹ ಸಮಯ ಇದು ಇರುತ್ತೆ, ಇದು ಆಗಿರುತ್ತೆ. ಖಂಡಿತವಾಗಿಯೂ ಮಿಥುನ ರಾಶಿಯವರಿಗೆ ಈ ವರ್ಷದಲ್ಲಿ ಈ ಗುರುಬಲದಿಂದ ನಿಮ್ಮ ವಿವಾಹವು ಆಗುವುದು ಖಂಡಿತ ಅಂತ ಹೇಳುವುದರಲ್ಲಿ ಯಾವುದೇ ಸಂದೇಹವೂ ಇಲ್ಲ. ಮುಖ್ಯವಾಗಿ ಯಾರಾದರೂ ತುಂಬ ಪ್ರಯತ್ನಗಳು ಮಾಡ್ತಾ ಇರ್ತಾರೆ, ತುಂಬ ಜನಗಳಿಗೆ ಪ್ರಪೋಸಲ್ ಮಾಡ್ತಾ ಇರ್ತಾರೆ, ತುಂಬ ಎಂಕ್ವೈರಿ ಮಾಡ್ತಿರ್ತಾರೆ. ಆದರೆ ಈ ಬಾರಿ ಗೃಹ ಗುರುಬಲದಿಂದ ವಿವಾಹಕ್ಕೆ ತುಂಬ ಅನುಕೂಲವಾಗಿರುತ್ತೆ. ಇನ್ನು ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹವರಿಗೆ ಉತ್ತಮ ಸಂತಾನ, ಆರೋಗ್ಯದಲ್ಲಿ ತುಂಬ ಸುಧಾರಣೆ ಅನ್ನೋದು ಇಂದಿನ ದಿನಗಳಲ್ಲಿ ಏನಾದರೂ ಅನಾರೋಗ್ಯ ಸಮಸ್ಯೆಗಳಿದ್ದರೆ ಈ ಸಮಯದಲ್ಲಿ ಅವೆಲ್ಲವೂ ಕೂಡ ಸುಧಾರಿಸಲಾಗುವುದು. ಮತ್ತು ಈ ಸಂದರ್ಭದಲ್ಲಿ ಮಿಥುನ ರಾಶಿಯವರು ಮಾಡ್ತಾ ಇರುವಂತಹ ವಿದೇಶಿ ಯಾತ್ರೆಗಳು, ವಿದೇಶಿ ಪ್ರಯಾಣಗಳ ಮುಖಾಂತರ ಸಾಕಷ್ಟು ಲಾಭಗಳು, ಅದೃಷ್ಟ ಅನ್ನೋದು ನಿಮ್ಮನ್ನು ಹುಡುಕುತ್ತಾ ಬರುತ್ತೆ. ಒಟ್ಟಾಗಿ ನೋಡಿದರೆ ಈ ವರ್ಷ ಮಿಥುನ ರಾಶಿಯವರಿಗೆ ಈ ಕೆಲವೊಂದು ಏರುಪೇರುಗಳು ಇದ್ದರೂ, ಅಂದರೆ ಬೇರೆ ಗ್ರಹಗಳ ಸಂಚಾರ, ಬಟ್ ಗುರುಬಲದಿಂದ ಕೆಲವಷ್ಟು ವಿಷಯಗಳಲ್ಲಿ, ಈ ವಿವಾಹದ ವಿಷಯಗಳಲ್ಲಾಗಿರ್ಬೋದು, ವಿದೇಶಿ ಪ್ರಯಾಣಗಳಾಗಿರ್ಬೋದು, ಆರೋಗ್ಯ ವಿಷಯಗಳಲ್ಲಾಗಿರ್ಬೋದು, ಉತ್ತಮ ಫಲಗಳನ್ನು ಗುರುಗ್ರಹವು ನೀಡ್ತಾ ಇದೆ. ಮತ್ತೊಂದು ಗುರುಬಲದಿಂದ ಅದ್ಭುತವಾಗಿ ರಾಜಯೋಗವನ್ನು ಪಡ್ತಾ ಇರುವಂತಹ ರಾಶಿ ಏನಂದರೆ ಸಿಂಹರಾಶಿಯಾಗಿರುತ್ತೆ. ಸಿಂಹರಾಶಿಯವರಿಗೆ ಇದು ವಿಪರೀತ ರಾಜಯೋಗ ಅಂತಲೇ ಹೇಳ್ಬೋದು. ಇದು ಈ ಲಾಭದಾಯಕ ಸ್ಥಾನದಲ್ಲಿರುವಂತಹ ಕಾರಣದಿಂದ ಈ ಪ್ರಸಿದ್ಧಿ ಈ ಗುರು ಬಂದು ಲಾಭಸ್ಥಾನಕ್ಕೆ ಬರ್ತಾರೆ. ಆದ್ದರಿಂದ ಇವರಿಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಈ ವಿಷಯಗಳಲ್ಲಿ ಸಾಕಷ್ಟು ಏನಾದರೂ ವೃತ್ತಿ ಉದ್ಯೋಗಗಳಲ್ಲಿ ಲಾಭಗಳ ಸ್ಥಾನ ಅನ್ನೋದು, ಪರಿಮಾಣ ಅನ್ನೋದು ಜಾಸ್ತಿ ಮೊತ್ತದಲ್ಲಿರುತ್ತೆ. ತಮಗಿರುವಂತಹ ಕೋರಿಕೆಗಳು ಈಡೇರುತ್ತೆ. ಅವರ ಮನಸ್ಸಿನಲ್ಲಿ ಏನಾದರೂ ಒಂದು ಕನಸಿರುತ್ತೆ, ಅಂತಹ ಕನಸುಗಳನ್ನು ಈಡೇರಿಸಿಕೊಳ್ಳುವಂತಹ ಒಂದು ಅದ್ಭುತವಾಗಿ, ಈಗ ಸಾಕಷ್ಟು ಜನರು ಒಂದು ವಿಮಾನ ಪ್ರಯಾಣ ಮಾಡಬೇಕು ಅಂತ ಕನಸಿಟ್ಕೊಂಡಿರ್ತಾರೆ. ಅಂತ ಅಂದರೆ ಉದಾಹರಣೆಗೆ ಅಂಥವರಿಗೆ ವಿಮಾನ ಪ್ರಯಾಣ ಮಾಡುವಂತಹ ಒಂದು ಯೋಗ. ಕೆಲವೊಬ್ಬರಿಗೆ ಎಲ್ಲಾದರೂ ದೂರದಲ್ಲಿರುವಂತಹ ಪ್ರದೇಶಕ್ಕೆ ಟ್ರಿಪ್ ಹೋಗಬೇಕು ಅಂತ ತುಂಬ ದಿನದಿಂದ ಯೋಚನೆ ಮಾಡ್ತಿರ್ತಾರೆ. ಅಂಥವರಿಗೆ ಅವರ ಆಲೋಚನೆಗಳು, ಆಕಾಂಕ್ಷೆಗಳು ಈಡೇರುವಂತಹ ಕಾಲ ಸಿಂಹರಾಶಿಯವರಿಗೆ ಆಗಿರುತ್ತೆ. ಇನ್ನು ಜೀವನದಲ್ಲಿ ಉತ್ತಮ ಯಶಸ್ಸು, ವೃತ್ತಿ ಉದ್ಯೋಗ ವ್ಯಾಪಾರಗಳಲ್ಲಿ ಉತ್ತಮ ಯಶಸ್ಸನ್ನು ಪಡೆಯೋದಕ್ಕೆ ಗುರು ಲಾಭದಾಯಕನಾಗಿ ಅನುಗ್ರಹ ನೀಡ್ತಾ ಇದ್ದಾರೆ ಸಿಂಹರಾಶಿಯವರಿಗೆ ಈ ಗುರು ಸಂಚಾರದ ಮುಖಾಂತರ. ಮತ್ತೊಂದು ಅದೃಷ್ಟದ ರಾಶಿ ಸಿಂಹರಾಶಿ ಮೇ ಆದಮೇಲೆ ಅಂದರೆ ತುಲಾರಾಶಿಯಾಗಿರುತ್ತದೆ. ತುಲಾರಾಶಿಯವರಿಗೆ ಭಾಗ್ಯಸ್ಥಾನಕ್ಕೆ ಗುರು ಬರ್ತಾ ಇದ್ದಾರೆ. ನೋಡಿ, ಭಾಗ್ಯಸ್ಥಾನ ನವಮ ಸ್ಥಾನಕ್ಕೆ ಗುರು ಬರ್ತಾ ಇರುವಂತಹ ಕಾರಣದಿಂದ ತುಂಬ ಅನುಕೂಲವಾಗಿ ಇವರಿಗೆ ಅನೇಕ ವಿಷಯಗಳಲ್ಲಿ ಯೋಗಕಾರಕನಾಗಿರ್ತಾರೆ. ಅದೇ ರೀತಿ ಗುರು ಅನುಗ್ರಹನೇ ಅಲ್ಲ, ಈ ವರ್ಷದ ಅದೃಷ್ಟ ರಾಶಿಗಳಲ್ಲಿ ತುಲಾರಾಶಿಯು ಎರಡನೇ ಭಾಗದಲ್ಲಿದೆ. ಒಂದ ಮೊದಲನೇದು ವೃಷಭ ರಾಶಿ, ಎರಡನೇದು ತುಲಾರಾಶಿಯಾಗಿರುತ್ತದೆ. ಆದ್ದರಿಂದ ತುಲಾರಾಶಿಯವರಿಗೆ ಈ ವರ್ಷ ಗುರುಬಲವು ಕೂಡ ಭಾಗ್ಯಸ್ಥಾನದಲ್ಲಿ ಅದ್ಭುತವಾದಂತಹ ಯಶಸ್ಸನ್ನು ನೀಡ್ತಾ ಇದ್ದಾರೆ. ಅದೃಷ್ಟ ಅನ್ನೋದು ಅಂದರೆ ಪ್ರಯತ್ನಗಳಿಂದ ಅದೃಷ್ಟ ಅನ್ನೋದು ಇವರ ಕೈ ಹಿಡಿಯುತ್ತೆ. ಯಾವುದೇ ಸಂದರ್ಭ ಏನಾದರೂ ಮನಸ್ಸಲ್ಲಿ ಒಂದು ವಿಷಯವನ್ನು ಮಾಡಬೇಕು ಅಥವಾ ಒಂದು ವಿಷಯವನ್ನು ಮನಸ್ಸಿನಿಂದ ತೆಗೆದಾಕಬೇಕು, ಒಂದು ದುರಭ್ಯಾಸಗಳಿಗೆ ದುರ ದುಶ್ಚಟಗಳಿಗೆ ದೂರವಾಗಬೇಕು ಅನ್ನುವಂತಹ ಕೆಲವೊಂದು ಸ್ಥಿರವಾದ ನಿರ್ಧಾರಗಳು ತಗೊಳ್ಳೋದ್ರಲ್ಲಿ ಇವರು ಯಶಸ್ವಿಯಾಗ್ತಾರೆ. ಒಳ್ಳೆಯ ಅಂದರೆ ಈ ಮುಂಚೆನೇ ಹೇಳ್ದಂಗೆ ಗುರು ಮನುಷ್ಯನಲ್ಲಿರುವಂತಹ ಈ ಕೆಟ್ಟ ವಿಷಯಗಳನ್ನು ತೆಗೆದು ಫಿಲ್ಟರ್ ಮಾಡಿ ಒಳ್ಳೆಯ ವಿಷಯಗಳೊಂದಿಗೆ ಭರ್ತಿ ಮಾಡಲು ಪ್ರಯತ್ನ ಮಾಡ್ತಾ ಇರ್ತಾರೆ. ಆದ ಆದ್ದರಿಂದ ಆ ವಿಷಯಗಳಿಂದ ಸಾಕಷ್ಟು ಅದೃಷ್ಟ ಅನ್ನೋದು ಇವರ ಪಾಲಾಗುತ್ತೆ. ಇನ್ನು ಈ ಸಂದರ್ಭದಲ್ಲಿ ತುಲಾರಾಶಿಯವರಿಗೆ ಕೆಲವೊಂದು ಮತಪರವಾದ ಜಾತಿ ವಿಷಯಗಳಲ್ಲಿ ಏನಾದರೂ ಅಂದರೆ ಈಗ ಜಾತಿ ವಿಷಯಕ್ಕಾಗಿ ಈಗ ತುಂಬ ಧಾರ್ಮಿಕ ಸಂಸ್ಥೆಗಳಾಗಿರ್ಬೋದು, ಮತ ಸಂಸ್ಥೆಗಳಾಗಿರ್ಬೋದು ಕರೆ ಕೊಡುತ್ತೆ, ನಮ್ಮ ಜಾ ಜಾತಿಯನ್ನು ಉಳಿಸ್ಕೊಳ್ಳೋಣ, ಮತ ಪರವಾಗಿ ನಾವು ಉಳಿಸ್ಕೊಳ್ಳೋಣ, ಈ ರೀತಿ ವಿಷಯಗಳಲ್ಲಿ, ಈ ರೀತಿ ಕಾರ್ಯಕ್ರಮಗಳಲ್ಲಿ ಚುರುಕಾಗಿ ಇವರು ಭಾಗವಹಿಸ್ತಾರೆ. ಇನ್ನು ಇವರು ಮಾಡುವಂತಹ ಪ್ರಯತ್ನಗಳ ಮುಖಾಂತರ ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ವೈಯಕ್ತಿಕ ಜೀವನದಲ್ಲಾಗಿರ್ಬೋದು ಸಾಕಷ್ಟು ಯಶಸ್ಸುಗಳನ್ನು ಪಡೆಯುವಂತಹ ಯೋಗ ತುಲಾರಾಶಿಯವರಿಗೆ ಇರುತ್ತೆ. ಮತ್ತೊಂದು ರಾಶಿ ಬಂದು ಅದ್ಭುತ ರಾಶಿ ಧನಸ್ಸು ರಾಶಿಯವರಿಗೆ ಗುರು ಯಾವ ರೀತಿ ಅನುಕೂಲವಾಗಿರುತ್ತೆ ಅಂದರೆ, ಚತುರ್ಥ ಸ್ಥಾ ಚತುರ್ಥ ಸ್ಥಾನಾಧಿಪತಿಯಾಗಿರುವಂತಹ, ಅಂದರೆ ಗುರು ಬಂದು ಧನಸ್ಸು ರಾಶಿಗೆ ಲಗ್ನಾಧಿಪತಿ, ಅಂದರೆ ಧನಸ್ಸು ರಾಶಿಗೆ ಅಧಿಪತಿ ಯಾರು? ಗುರು. ಅದೇ ರೀತಿ ಚತುರ್ಥ ಮನೆಗೆ ಅಂದರೆ ನಾಲ್ಕನೇ ಮನೆಗೆ ಅಧಿಪತಿಯಾಗಿರುವಂತಹ ಈ ಗುರು ಎರಡು ಸಾವಿರದ ಇಪ್ಪತ್ತೈದು ಬೃಹಸ್ಪತಿ ಸಪ್ತಮ ಸ್ಥಾನದಲ್ಲಿ ಸಂಚಾರ ಅನ್ನೋದು ಅದ್ಭುತವಾದಂತಹ ಯೋಗ. ಈ ಗುರುಗ್ರಹ ಸಪ್ತಮ ಈ ಯಾವುದಕ್ಕೆ ಶುಭ ಸಂಕೇತ ಅಂದರೆ, ಏನಾದರೂ ಹೊಸದಾಗಿ ವ್ಯಾಪಾರ ಮಾಡಬೇಕು, ವ್ಯವಹಾರ ಮಾಡಬೇಕು ಅನ್ನೋರಿಗೆ ಅದ್ಭುತವಾದಂತಹ ಲಾಭಗಳನ್ನು, ವ್ಯಾಪಾರವನ್ನು ವಿಸ್ತರಣೆ ಮಾಡಲು, ವ್ಯಾಪಾರದಲ್ಲಿ ಹೊಸ ಮೆಷಿನರಿನ, ವ್ಯಾಪಾರಗಳಲ್ಲಿ ಹೊಸ ಸಿಬ್ಬಂದಿನ ನೇಮಕ ಮಾಡಿಕೊಳ್ಳಲು ಅದ್ಭುತವಾದಂತಹ ವಿಶೇಷವಾದಂತಹ ಪ್ರಯೋಜನಗಳನ್ನು ನೀಡ್ತಾ ಇರುತ್ತೆ. ಮುಖ್ಯವಾಗಿ ಧನಸ್ಸು ರಾಶಿಯವರಿಗೆ ಸಪ್ತಮದಲ್ಲಿ ಗುರು ಸಂಚಾರ ಅನ್ನೋದು ಉತ್ತಮವಾಗಿ ವಿವಾಹ ಮಾಡಿಕೊಳ್ಳೋದಕ್ಕೆ, ವಿವಾಹ ಆಗದೇ ಇರೋರಿಗೆ ಅಥವಾ ವಿವಾಹ ಪೋಸ್ಟ್ಪೋನ್ ಆಗ್ತಾ ವಿಳಂಬ ಆಗ್ತಾ ಇಂಥವ್ರಿಗೆ ಈ ಸಪ್ತಮ ಗುರು ಅನ್ನೋದು ಧನಸ್ಸು ರಾಶಿಯವರಿಗೆ ಉತ್ತಮವಾಗಿರುವಂತಹ ವ್ಯಕ್ತಿಯ ಜೊತೆ ವಿವಾಹ ಯೋಗ ಅನ್ನೋದು ಫಿಕ್ಸ್ ಆಗುತ್ತೆ. ಇನ್ನು ಇವರ ಜೀವನದಲ್ಲಿ ಕೆಲವಷ್ಟು ಸಂದರ್ಭಗಳಲ್ಲಿ ಸಾಕಷ್ಟು ನೆನಪುಗಳನ್ನು, ಅಂದರೆ ಜೀವನ ಪರ್ಯಂತ ನೆನೆಸಿಕೊಳ್ಳುವಂತಹ ಒಂದು ಮಧುರ ಅನುಭೂತಿಗಳ ಅನುಭವಗಳನ್ನು ಇವರಿಗೆ ನೀಡುತ್ತೆ. ಆದಾಯವನ್ನು ಬೆಳೆಸ್ಕೊಳ್ಳುವಂತಹ ಮಾರ್ಗಗಳು ಗಮನವಾಗ್ತಾ ಇದೆ. ವಿದೇಶಿ ಪ್ರಯಾಣಗಳು ಕೂಡ ನಿಮಗೆ ಲಾಭದಾಯಕವಾಗಿರುತ್ತದೆ. ಆರೋಗ್ಯದಲ್ಲಿ ಕೂಡ ತುಂಬ ಸುಧಾರಣೆ ಅನ್ನೋದಿರುತ್ತೆ ಧನಸ್ಸು ರಾಶಿಯವರಿಗೆ. ಎಲ್ಲ ನೀವು ಧನಸ್ಸು ರಾಶಿಯವರಿಗೆ ಗುರುಬಲ ಅನ್ನೋದು ಗುರು ಸಂಚಾರದ ಮುಖಾಂತರ ಅದ್ಭುತವಾಗಿ ಯೋಗಕಾರಕನಾಗ್ತಾ ಇದ್ದಾರೆ. ಇನ್ನು ಕೊನೆಯ ರಾಶಿ ಗುರು ಕರುಣಿಸ್ತಾ ಇರುವಂತಹ ಒಂದು ಕೊನೆಯ ರಾಶಿ ಅಂದರೆ ಕುಂಭರಾಶಿಯವರಿಗೆ. ಕುಂಭರಾಶಿಯವರಿಗೆ ಸಾಡೆ ಸಾತಿನ ಮೂರನೇ ಹಂತ ನಡೀತಾ ಇದೆ. ಆದರೂ ಅಂತಹ ಫಲಗಳನ್ನು ಮರೆಮಾಚುವಂತಹ ಒಂದು ಅದ್ಭುತ ಶಕ್ತಿ ಗುರು ಭಗವಾನನಿಗೆ ಇರುತ್ತೆ. ಆದ್ದರಿಂದ ಇವರಿಗೆ ಹಣಕಾಸಿನ ವಿಷಯಗಳಲ್ಲಿ ಫಿನಾನ್ಷಿಯಲ್ ಸ್ಟೆಬಿಲಿಟಿ ಅನ್ನೋದಿರುತ್ತೆ. ಕೈ ಹಿಡಿರುವಂತಹ ಪ್ರತಿ ಕೆಲಸದಲ್ಲಿ ಕೂಡ ಅದ್ಭುತವಾದಂತಹ ಯಶಸ್ಸನ್ನು ಕಾಣಬಹುದು. ಪ್ರತಿಯೊಂದು ಕನಸು, ಹಿಂದಿನ ಐದೂವರೆ ವರ್ಷಗಳಿಂದ ಇವರು ಪಟ್ಟಿರುವಂತಹ ಸಂಕಷ್ಟಗಳು, ಇವರು ಪಟ್ಟಿರುವಂತಹ ಈ ತುಂಬ ಆತಂಕಗಳಾಗಿರ್ಬೋದು, ವಿಳಂಬಗಳಾಗಿರ್ಬೋದು, ಮನಸ್ಸಿನಲ್ಲಿ ತುಂಬ ಬೇಜಾರನ್ನೋದಿದೆ. ಆದರೆ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಮೂರನೇ ಸ್ಥಾನಕ್ಕೆ ಬಂದಿರುವಂತಹ, ಅಂದರೆ ಮೂರನೇ ಹಂತಕ್ಕೆ ದ್ವಿತೀಯದಲ್ಲಿ ಶನಿ ಸಂಚಾರ ಅನ್ನೋದು ಇವರಿಗೆ ತೃ ಈ ಮೂರನೇ ಹಂತದ ಫಲಗಳನ್ನು ಕೊಟ್ಟರು ಗುರು ಅದ್ಭುತವಾಗಿ ಯೋಗಕಾರಕನಾಗಿರ್ತಾರೆ. ಆದಾಯದಲ್ಲಿ ಸಾಕಷ್ಟು ಬದಲಾವಣೆ ಇರುತ್ತೆ. ನಿಮ್ಮ ಸ್ಯಾಲ್ರಿ ಇಂಕ್ರಿಮೆಂಟ್ ಆಗಿರ್ಬೋದು, ಅಥವಾ ಹೈಕ್ ಸಿಗೋದಾಗಿರ್ಬೋದು, ಉತ್ತಮ ಕಂಪನಿಯಲ್ಲಿ ಉತ್ತಮ ಪ್ಯಾಕೇಜ್ನೊಂದಿಗೆ ಜಾಬ್ ಸಿಗೋದಾಗಿರ್ಬೋದು, ಅಥವಾ ಆಕಸ್ಮಿಕವಾಗಿ ಬೇ ವಿವಿಧ ಮಾರ್ಗಗಳ ಮುಖಾಂತರ ಧನಾಗಮನ ಆಗುವುದಾಗಿರಲಿ. ಅಂದರೆ ಹಣಕಾಸಿನ ವಿಷಯಗಳಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಜಾಸ್ತಿ ಮಟ್ಟದಲ್ಲಿ ನಿಮ್ಮ ಸ್ಯಾಲ್ರಿ ಹೈಕನ್ನು ನೀವು ಕಾಣಬಹುದು ಈ ವರ್ಷ. ಇನ್ನು ಎಜುಕೇಷ್ನಲ್ಲಿ ಇನ್ನು ನಿಮ್ಮನ್ನು ಬೀಟ್ ಮಾಡೋರೇ ಇರಲ್ಲ, ಅಷ್ಟೊಂದು ಅದ್ಭುತವಾಗಿ ವಿದ್ಯಾಭ್ಯಾಸ, ವಿದ್ಯೆಯ ಮೇಲೆ ಆಸಕ್ತಿ, ವಿದ್ಯೆಯ ಮೇಲೆ ಬರುವಂತಹ ಪರಿಣಾಮಗಳನ್ನೋದು ನೀವು ಕಾಣಬಹುದು. ಇನ್ನು ಹೈಯರ್ ಎಜುಕೇಷನ್ ಮಾಡಬೇಕು ಅನ್ನುವಂತಹ ವ್ಯಕ್ತಿಗಳಿಗೆ ಇದು ಅದ್ಭುತವಾದಂತಹ ಸಮಯ, ಒಳ್ಳೆಯ ಯಶಸ್ಸನ್ನು ಪಡಿತೀರಾ. ನಿಮ್ಮ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಶುಭ ಸುದ್ದಿಗಳನ್ನು ನೀವು ಕೇಳಬಹುದು ಈ ಸಂದರ್ಭದಲ್ಲಿ. ಆದ್ದರಿಂದ ಈ ಸಂತಾನದ ಮುಖಾಂತರ, ಅವರು ಗಳಿಸುವಂತಹ ವಿಜಯಗಳ ಮುಖಾಂತರ, ಯಶಸ್ಸಿನ ಮುಖಾಂತರ ಒಳ್ಳೆಯ ಸಿದ್ಧಿಗಳನ್ನು ಪಡೆದು ಒಳ್ಳೆಯ ಅನುಕೂಲವಾಗಿರುವಂತಹ ವಿಷಯಗಳನ್ನು ಪಡಿತೀರಾ. ನೋಡಿದಿರಲ್ವಾ? ಈಗ ಇಷ್ಟೂ ರಾಶಿಗಳಿಗೆ ಗುರು ಬದಲಾವಣೆ ಮುಖಾಂತರ ಅದ್ಭುತ ವಿಪರೀತ ರಾಜಯೋಗವನ್ನು ಪಡ್ತಾ ಇದೆ. ಆದ್ದರಿಂದ ಈ ಎಲ್ಲ ಈ ರಾಶಿಗಳಿಗೆಲ್ಲ, ದ್ವಾದಶ ರಾಶಿಗಳಿಗೂ ಸಹ ಆ ಗುರು ಭಗವಾನನ, ಪರಮೇಶ್ವರನ ಆಶೀರ್ವಾದ ಸದಾ ಇರಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.